ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಇವತ್ತು ಸಂಡೇ ಸ್ಪೆಷಲ್ ಆದಂಥ ಒಂದು ವಡಾ ಮಾಡೋಣಂತ. ಈ ವಡಾದ ವಿಶೇಷ ಏನು ಅಂದ್ರೆ ಇದು ಮಸಾಲ ವಡಾ ಅಂತ ಹೇಳಿ. ಇದಕ್ಕೆ ಬೇಕಾದಂಥ ಸಾಮಗ್ರಿಗಳನ್ನು ನೋಡ್ರಿ. ಇದನ್ನ ನಿನ್ನೆ ರಾತ್ರಿನ ನಾನು 1 ಕಪ್ ಈ ಒಂದು ಕಡಲೆಬೇಳೆಯನ್ನು ನೆನೆ ಹಾಕೊಂಡಿದ್ದೆ. ಈಗ ಸ್ವಚ್ಛಂಗ ಇದನ್ನ ತೊಳ್ಕೊಂಡಿನಿ. ನೆನೆ ಹಾಕಿಸ್ಬೇಕು, ರಾತ್ರಿನ ನೆನೆ ಹಾಕಬೇಕು. ಮತ್ತು ಜೀರಿಗೆ ಬೇಕು, ಉಪ್ಪು, ಇದಕ್ಕೆ ಮಸಾಲೆಗೆ ಧನಿಯಾ, ಒಂದೆರಡು ಲವಂಗ, ಸ್ವಲ್ಪ ಶುಂಠಿ, ಹಸಿ ಶುಂಠಿ, ಹಸಿಮೆಣಸಿನ್ಕಾಯಿ ಮತ್ತು ಈ ಒಂದು ಬೆಳ್ಳುಳ್ಳಿ, ಕರಿಬೇವು, ಸಣ್ಣಗೆ ಹೆಚ್ಕೊಂಡಂಥ ಈರುಳ್ಳಿ. ಮೇನ್ ಆಗಿ ಇದಕ್ಕೆ ಸಬ್ಬಸ್ಗಿ ಸೊಪ್ಪು ಬೇಕು. ಇದನ್ನ ಸಣ್ಣದಾಗಿ ತೊಳ್ಕೊಂಡು ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಸಬ್ಬಸ್ಗಿ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಮತ್ತು ಕರಿಲಿಕ್ಕೆ ಎಣ್ಣೆ. ಇಷ್ಟು ಇದಕ್ಕೆ ಬೇಕಾದಂಥ ಸಾಮಗ್ರಿಗಳು. ಮೊದಲು ನಾವು ಈ ಒಂದು ಕಡಲೆಬೇಳೆಯನ್ನು ನೆನೆಸ್ಕೊಂಡಿವಲ್ಲ, ಇದನ್ನ ಮಿಕ್ಸರ್ ಜಾರಿಗೆ ಹಾಕೊಳ್ಳೋಣಂತ. ಈಗಾಗಲೇ ನಾನು ಈ ಒಂದು ಮಿಕ್ಸರ್ ಜಾರಿಗೆ ಚಟ್ನಿ ಹಾಕೊಂಡಿದ್ದೆ, ಅದಕ್ಕೆ ಕೊಬ್ಬರಿ ಐತಿ, ನಡೀತೈತಿ. ಯಾಕಂದ್ರೆ ಇದಕ್ಕೆ ಕೊಬ್ಬರಿ ಕೂಡ ಹಾಕೊಂಡ್ರು ಒಳ್ಳೇದ ನೋಡ್ರಿ. ಇವುಗಳನ್ನ ತರಿ ತರಿಯಾಗಿ ರುಬ್ಕೋಬೇಕು, ಭಾಳ ಫೈನ್ ಆಗಿ ಏನು ರುಬ್ಕೊಳ್ಳೋದು ಬೇಡ. ಈಗ ಈ ಒಂದು ಕಡಲೆಬೇಳೆ ಹಾಕೊಂಡು ಇದಕ್ಕೆ ಸ್ವಲ್ಪ ಜೀರಿಗೆಯನ್ನು ಹಾಕೊಂತೀನಿ ನೋಡ್ರಿ. ಇಷ್ಟು ಜೀರಿಗೆ ಹಾಕೋರಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಈಗಲೇ ಸೇರಿಸ್ಕೊಂಡ್ಬಿಡಿ. ಆಮೇಲೆ ರುಬ್ಕೊಳಕ ಈ ಒಂದು ಧನಿಯಾ ತಗೊಂಡಿದ್ವಲ್ಲ, ಧನಿಯಾ, ಲವಂಗ ಮತ್ತು ಹಸಿ ಶುಂಠಿ, ಹಸಿ ಮೆಣಸಿನ್ಕಾಯಿ ಮತ್ತು ಈ ಒಂದು ಬೆಳ್ಳುಳ್ಳಿ ತೊಗೊಂಡಿದ್ವಿಲ್ಲ ಅದನ್ನ, ಮತ್ತು ಕರಿಬೇವು, ಇಷ್ಟು ಹಾಕೊಂಡು ಏನು ಮಾಡೋಣ ಅಂತಂದ್ರೆ ಇದನ್ನ ಸ್ವಲ್ಪ ತರಿ ತರಿಯಾಗಿ ರುಬ್ಕೊಳ್ಳೋಣ ಅಂತ. ಇವನ್ನೆಲ್ಲ ಆಮೇಲೆ ಹಿಟ್ಟಿಗೆ ಕಲಸ್ಕೊಳ್ಳೋದು. ಈಗ ನಾನು ಇದನ್ನ ರುಬ್ಕೊಂಡು ಬರ್ತೀನಿ ನೋಡ್ರಿ. ಈ ರೀತಿಯಾಗಿ ಸ್ವಲ್ಪ ತರಿ ತರಿಯಾಗಿ ರುಬ್ಕೋಬೇಕು. ಸ್ವಲ್ಪ ಕಡಲೆಬೇಳೆ ಇದ್ವು ಅಂತಂದ್ರೆ ಅದು ರುಚಿ ಭಾಳಷ್ಟು ಚೆನ್ನಾಗಿ ಬರ್ತೈತಿ. ನಡ್ಕ ಒಂದು ಸ್ವಲ್ಪ ಒಂದೊಂದು ಕಡ್ಲಿಬೇಳೆ ಸಿಕ್ಕು ಅಂತಂದ್ರೆ ವಡಾದ ರುಚಿ ಇನ್ನೂ ಹೆಚ್ಚಾಗ್ತೈತಿ. ಇನ್ನು ನೆಕ್ಸ್ಟ್ ಇದಕ್ಕೆ ಈ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಹಾಕೊಂಡು ಯಾವ ರೀತಿಯಾಗಿ ಕಲಿಸ್ಕೋಬೇಕು ಅನ್ನೋದನ್ನು ನೋಡೋಣಂತ. ಈರುಳ್ಳಿ ಮಾತ್ರ ನೀವು ಯಾವಾಗ ವಡಾ ಮಾಡ್ತಿರಲ್ಲ ಅವಾಗ ಹಾಕೋರಿ. ಬೇಕಂದ್ರೆ ಇದನ್ನ ಮೊದಲ ರುಬ್ಬಿಟ್ಕೊಂಡ್ರು ಕೂಡ ಈರುಳ್ಳಿ ಮಾತ್ರ ಅದು ವಡಾ ಮಾಡ್ಬೇಕಾದ್ರೆ ಕಲಿಸ್ಕೋಬೇಕು. ಯಾಕಂದ್ರೆ ಈರುಳ್ಳಿ ನೀರು ಬಿಡೋದ್ರಿಂದ ಬಹಳಷ್ಟು ನೀರಾಗುತ್ತೆ. ಅದಕ್ಕೆ ಇದಕ್ಕೆ ನೀರು ಹಾಕೊಳ್ಳಾರ್ದನ್ನ ರುಬ್ಕೊಂಡಿನಿ ನಾನು. ಈ ರೀತಿಯಾಗಿ ತರಿ ತರಿಯಾಗಿ ರುಬ್ಕೋಬೇಕು ನೋಡ್ರಿ. ಈಗ ಇದು ರುಬ್ಕೊಂಡಂತ ಒಂದು ವಡಾದ ಹಿಟ್ಟೇನಿದಿಲ್ಲ, ಇದಕ್ಕೆ ಸ್ವಲ್ಪ ಈ ಒಂದು ಸಣ್ಣಗೆ ಹೆಚ್ಕೊಂಡಿರುವಂಥ ಒಂದು ಸಬ್ಬಸಿಗೆ ಸೊಪ್ಪನ್ನು ಹಾಕೋಣಂತ, ಮತ್ತು ಕೊತ್ತಂಬರಿ ಸೊಪ್ಪು, ಅದಕ್ಕೆ ಸ್ವಲ್ಪ ಪುದೀನ. ಪುದೀನ ಆಪ್ಷನಲ್, ಬೇಕಂದ್ರೆ ಹಾಕ್ಬೋದು. ನೀವು ಕಡೆ ಇರಲಿಲ್ಲ ಅಂತಂದ್ರೆ ಪುದೀನ ಬಿಟ್ಟರು ನಡೆಯುತ್ತೆ. ಮತ್ತು ಸಣ್ಣಗೆ ಹೆಚ್ಕೊಂಡಂಥ ಒಂದು ಈರುಳ್ಳಿ, ಇವುಗಳನ್ನು ಕೂಡ ಇದಕ್ಕೆ ಹಾಕೊಳ್ಳೋಣಂತ. ಮತ್ತು ಕಡ್ಲಿಬೇಳೆ ಸ್ವಲ್ಪ ಗ್ಯಾಸ್ ಆಗೋದ್ರಿಂದ ಈ ಒಂದು ಗ್ಯಾಸ್ ಸಮಸ್ಯೆ ಆಗಬಾರ್ದು ಅಂತಂದ್ರೆ ಸ್ವಲ್ಪ ಇಂಗನ್ನು ಕೂಡ ಇದಕ್ಕೆ ಸೇರಿಸ್ಕೊಳ್ಳೋಣ ಅಂತ. ಇದನ್ನ ಚೆನ್ನಾಗಿ ಕಲಿಸ್ಕೊಳ್ಬೇಕು.
ಈ ರೀತಿಯಾಗಿ ನೋಡ್ರಿ, ಇದನ್ನ ಸರಿ ಇತ್ತಂಗೆ ಎಲ್ಲ ಹೊಂದ್ಕೊಳ್ಳುವಂಗೆ ಕಲಿಸ್ಕೋಬೇಕು. ಈ ಸೊಪ್ಪು, ಈರುಳ್ಳಿ ಇವೆಲ್ಲ ಏನಾಗಬೇಕು ಅಂತಂದ್ರೆ ಇದ್ರ ಜೊತೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ಹಾಗೇನೆ ನಾನು ಈಗಾಗಲೇ ಎಣ್ಣೆಯನ್ನು ಕೂಡ ಕಾಯ್ಲಿಕ್ಕೆ ಇಟ್ಕೊಂಡಿನಿ. ಇದು ಮೀಡಿಯಂ ಫ್ಲೇಮಲ್ಲಿ ಈ ಎಣ್ಣೆ ಚೆನ್ನಾಗಿ ಕಾಯಬೇಕು ಮತ್ತು ಮೀಡಿಯಂ ಫ್ಲೇಮಲ್ಲೇ ಇವುಗಳನ್ನು ಕರ್ಕೋಬೇಕು. ಕರೆದ್ರೆ ಭಾಳಷ್ಟು ಏನಾಗ್ತೈತಿ ಅಂತಂದ್ರೆ ಒಳಗೂ ಕೂಡ ಬೇಯ್ತೈತಿ, ಇಲ್ಲ ಅಂದ್ರೆ ಮೇಲೆಲ್ಲ ಕಪ್ಪಾಗುತ್ತೆ ಅಥವಾ ಬೆಂದಂಗೆ ಕಾಣಿಸುತ್ತೆ, ಒಳಗೆ ಹಸಿ ಹಸಿ ಉಳಿತೈತಿ. ಅದಕ್ಕೆ ಇದು ನಾವೇನು ಮಾಡ್ಬೇಕಂತಂದ್ರೆ ಮೀಡಿಯಂ ಫ್ಲೇಮಲ್ಲೇ ಕರ್ಕೋಬೇಕು. ನೋಡ್ರಿ, ಈ ರೀತಿಯಾಗಿ ಕಲಿಸ್ಕೊಂಡು ಸಣ್ಣ ಸಣ್ಣ ಉಂಡೆಗಳನ್ನು ಮಾಡ್ಕೊಳ್ಳೋಣಂತೆ. ನಿಮ್ಗೆ ಯಾವ ಸೈಜಿನ ವಡ ಬೇಕು ನೋಡ್ರಿ, ಆ ಸೈಜಿಂದ ಉಂಡಿನ ಕಟ್ಕೊರಿ. ಇದು ಕೊಟ್ಟ ನೀರು ಸೇರಿಸಿಲ್ಲ, ಯಾವುದೇ ಕಾರಣಕ್ಕೂ ನೀರು ಸೇರಿಸ್ಬಾರ್ದು. ಯಾಕಂದ್ರೆ ಈಗಾಗಲೇ ಬೇಳೆ ನೆನೆ ಹಾಕಿರ್ತೀವಲ್ಲ, ಅದು ನೀರನ್ನು ಹೀರ್ಕೊಂಡಿರ್ತೈತಿ. ಮತ್ತು ಈರುಳ್ಳಿ ಹಾಕ್ತೀವಲ್ಲ, ಇದು ಕೂಡ ಸ್ವಲ್ಪ ನೀರು ಬಿಡೋದ್ರಿಂದ ನೀರು ಹಾಕಿದ್ರಿ ಅಂದ್ರೆ ಭಾಳ ಅಳಸಾಗುತ್ತೆ. ಅದಕ್ಕೆ ಇಷ್ಟ ನೋಡ್ರಿ, ಇಷ್ಟ ಮಾಡಿ ಇವುಗಳನ್ನು ಉಂಡೆಗಳನ್ನು ಕಟ್ಕೊರಿ. ನಿಮ್ಗೆ ಯಾವ ಸೈಜಿನ ವಡ ಬೇಕಲ್ಲ ಆ ಸೈಜಿಂದ ಉಂಡೆಗಳನ್ನು ಕಟ್ಕೋಬೇಕು. ನೋಡ್ರಿ, ಈ ಸೈಜಿನ ನಾನು ಉಂಡೆಗಳನ್ನು ಕಟ್ಕೊಂಡು ಇಟ್ಕೊತೀನಿ. ಇವುಗಳನ್ನು ತಟ್ಟಿ ಎಣ್ಣೆ ಒಳಗೆ ಫ್ರೈ ಮಾಡಬೇಕು. ನೋಡ್ರಿ, ಈ ರೀತಿಯಾಗಿ ಉಂಡೆಗಳನ್ನು ಮಾಡಿಟ್ಕೊಂಡಿನಲ್ಲ, ಇವುಗಳನ್ನು ತಟ್ಟಿ ಈಗ ಎಣ್ಣೆಯೊಳಗೆ ಬಿಡೋಣ ಅಂತ. ಒಂದು ಸ್ವಲ್ಪ ಅಂಗೈಗೆ ಒಂದು ಹನಿ ನೀರು ಹಿಂಗೆ ಹಚ್ಕೊಂಡು ಇವುಗಳನ್ನು ಹಿಂಗೆ ಪ್ರೆಸ್ ಮಾಡ್ಬೇಕು. ನೋಡ್ರಿ, ಅಂಬುಡೆ ಮಾಡ್ತಿರಲ್ಲ ಅದೇ ರೀತಿಯಾಗಿ ಈ ರೀತಿ ಸೈಡಿಂದ ಇವುಗಳನ್ನು ಒಂದೊಂದೇ ಬಿಡಬೇಕು. ಇವಾಗ ಮೀಡಿಯಂ ಫ್ಲೇಮಲ್ಲಿ ಇವನ್ನ ಕೆಂಪಾಗುವಂಗೆ ಕರ್ಕೋಬೇಕು. ಚಪ್ಪಟೆ ಮಾಡಿ ಹಿಂಗೆ ಸೈಡಿಂದ ಬಿಡಬೇಕು. ನೋಡ್ರಿ, ಸ್ವಲ್ಪ ಹಿಂಗೆ ಕೆಂಪಾದ್ಮೇಲೆ ಇವನ್ನ ಸ್ವಲ್ಪ ಹಳ್ಳಾಕ್ಬೇಕು. ಇಲ್ಲ ಅಂದ್ರೆ ಹಸಿ ಇದ್ವು ಅಂತಂದ್ರೆ ಅವು ಎಣ್ಣೆ ಒಳಗೆ ಬಿಟ್ಕೊಳ್ಳುವಂಥ ಚಾನ್ಸ್ ಇರ್ತೈತಿ. ಅದಕ್ಕೆ ಸ್ವಲ್ಪ ಬೇಯ್ಬೇಕು. ಇದು ಒಂದು ಬದಿ ಸ್ವಲ್ಪ ಬೇಯ್ದ ಮೇಲೆನ ಬೆಂದ ಮೇಲೆನೆ ಏನು ಮಾಡಬೇಕು ಅಂತಂದ್ರೆ ಈ ರೀತಿಯಾಗಿ ಇದನ್ನ ಟರ್ನ್ ಮಾಡ್ಕೋಬೇಕು. ಚೂರ ಇಷ್ಟು ಕೆಂಪಾತಂದ್ರೆ ಗೋಲ್ಡನ್ ಬ್ರೌನ್ ಬರುವಂಗೆ ಕರ್ಕೊಂಬಿಟ್ರೆ ಆಯ್ತು. ರುಚಿ ರುಚಿ ಆದಂಥ ಒಂದು ಮಸಾಲ ವಡ ರೆಡಿ ಆಗ್ತಾವೆ. ಈಗ ಇವುಗಳನ್ನು ಚಹಾ ಜೊತೆ ತಿನ್ಬೋದು, ಸ್ನ್ಯಾಕ್ಸ್ ಜೊತೆ ನೀವು ತಿನ್ಬೋದು. ಮಕ್ಕಳಿಗೂ ಕೂಡ ಇದು ಭಾಳಷ್ಟು ಇಷ್ಟ ಆಗುತ್ತೆ. ಮತ್ತು ಸಬ್ಬಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಹಾಕಿರೋದ್ರಿಂದ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ನೋಡಿ, ಇಷ್ಟು ಇದು ಗೋಲ್ಡನ್ ಬ್ರೌನ್ ಆತಂದ್ರೆ ಇವನ್ನ ತೆಗಿಬೇಕು. ಇವು ಎಣ್ಣೆಯನ್ನೇನು ಹಿಡಿಯೋದಿಲ್ಲ ನೋಡ್ರಿ, ಇಷ್ಟು ಡ್ರೈ ಆಗೇನೆ ಇರ್ತಾವೆ. ಮತ್ತು ತಿನ್ಲಿಕ್ಕೆ ಕೂಡ ಭಾಳಷ್ಟು ರುಚಿಕಟ್ಟಾಗಿರ್ತಾವೆ. ಮೇಲೆಲ್ಲ ಕ್ರಿಸ್ಪಿ ಕ್ರಿಸ್ಪಿ ಇರ್ತಾವೆ, ಒಳಗಡೆ ಒಂಥರ ಮೆತ್ತಗಿರ್ತಾವೆ, ಭಾಳ ಚೆನ್ನಾಗಿ ಅನ್ನಿಸ್ತಾವೆ ನೋಡ್ರಿ.
ಇವುಗಳನ್ನು ಈಗ ಮಳೆಗಾಲಕ್ಕೆ ನೀವು ಸಾಯಂಕಾಲ ಟೀ ಕಾಫಿಯೊಂದಿಗೆ ತಿನ್ಬೋದು, ಅಥವಾ ಟಿಫಿನ್ ಒಳಗೆ ನೀವು ಇಡ್ಲಿ ಜೊತೆನೂ ಕೂಡ ಈ ವಡಾಗಳನ್ನು ಮಾಡ್ಕೋಬೋದು. ಚಿತ್ರಾನ್ನ ಜೊತೆ ಭಾಳ ಚೆನ್ನಾಗಿರ್ತಾವೆ ಇವು. ಹಿಂಗೆ ಈ ವಡ ನೋಡ್ರಿ ಎಷ್ಟು ಚೆನ್ನಾಗಿ ಬಂದವು ನೋಡ್ರಿ, ಈ ರೀತಿಯಾಗಿ ವಡ ಬಂದವು. ಇನ್ನೊಂದು ಸ್ವಲ್ಪ ಇನ್ನೊಂದು ಬ್ಯಾಚ್ ಈಗ ಮತ್ತೆ ಮಾಡ್ತೀನಿ ನೋಡ್ರಿ. ನೋಡ್ರಿ, ಎರಡನೇ ಬ್ಯಾಚಿನ ವಡ ಕೂಡ ರೆಡಿ ಆದವು. ಇದನ್ನು ಈಸಿಯಾಗಿ ಸುಲಭವಾಗಿ ಮಾಡ್ಕೋಬೋದು. ಈ ಒಂದು ಸಬ್ಬಸ್ಗಿ ಮತ್ತು ಈರುಳ್ಳಿ ಪರಿಮಳ ಘಮ ಅಂತ ಬರ್ತಾ ಇದೆ. ತಿನ್ನೋಕ್ಕೂ ಕೂಡ ಭಾಳಷ್ಟು ಟೇಸ್ಟಿಯಾಗಿರ್ತಾವೆ. ಒಂದ್ಸರ್ತಿ ಈ ಒಂದು ವಡಾವನ್ನು ಮಾಡ್ಕೊರಿ. ಮಾಡ್ಕೊಂಡು ಯಾವ ರೀತಿಯಾಗಿ ಬಂದಿದ್ವು ಅನ್ನುವಂಥದ್ದನ್ನು, ನಿಮ್ಮ ಮನೆಯಲ್ಲಿ ಮಾಡಿಕೊಂಡು ಯಾವ ರೀತಿಯಾಗಿ ಆಗಿದ್ವು ಅನ್ನುವಂಥದ್ದನ್ನು ಕಮೆಂಟ್ನಲ್ಲಿ ತಿಳಿಸೋದನ್ನು ಮರಿಬೇಡ್ರಿ. ನಮ್ಮ ಒಂದು ರೆಸಿಪಿ ಇಷ್ಟ ಆಗಿತ್ತು ಅಂದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ ಮತ್ತು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡಿರಿ. ಧನ್ಯವಾದಗಳು. ನೋಡ್ರಿ, ಇವತ್ತಿನ ಸಂಡೇ ಸ್ಪೆಷಲ್ ಇಡ್ಲಿ, ವಡಾ, ಸಾಂಬಾರ್ ಮತ್ತು ಚಟ್ನಿ ರೆಡಿ ಆಗೈತಿ. ನೀವೇ ಎಲ್ಲರೂ ನಮ್ಮ ಮನೆಗೆ ಟಿಫಿನಿಗೆ ಬರ್ರಿ.